ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಸ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ನಮ್ಮ ಗಿಡದಲ್ಲಿ ಸೌತೆಕಾಯಿ ಬಿಟ್ಟಿದೆ. ಗಿಡ ಅಲ್ಲ ಇದು, ಬಳ್ಳಿನೇ. ಗಿಡ ಅಂತ ಅನ್ಕೋಬೇಡಿ, ಗಿಡಕ್ಕೆಲ್ಲ ಸುತ್ತಾಕೋಬಿಟ್ಟಿದೆ. ಈಗ ನಾವು ಸೌತೆಕಾಯಿನ ಹಾರ್ವೆಸ್ಟ್ ಮಾಡೋಣ. ಹಾರ್ವೆಸ್ಟ್ ಮಾಡಿ ಸೌತೆಕಾಯಿನ ಮಸಾಲೆ ಮಾಡಿ, ಸೌತೆಕಾಯಿ ಸ್ಪೈಸಿಯಾಗಿ ಸೌತೆಕಾಯಿ ಮಸಾಲೆ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಸೌತೆಕಾಯಿನ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಗಿಡದಲ್ಲೇ ಬಿಟ್ಟಿರುವಂತಹ ಸೌತೆಕಾಯಿನ ಹಾರ್ವೆಸ್ಟ್ ಮಾಡೋದೇ ಒಂದು ಖುಷಿ ಅಲ್ವಾ? ನೋಡಿ, ಇದು ನಾಳೆ ನಾಡ್ದು ಕೀಳುವಂತಹ ಸೌತೆಕಾಯಿ. ಸದ್ಯಕ್ಕೆ ನನಗೆ 2 ಸೌತೆಕಾಯಿ ಮಾತ್ರ ಸಿಕ್ಕಿದೆ. ಇನ್ನೂ ಇದರಲ್ಲಿ ಹೂವು, ಮಿಡಿ, ಈ ಥರ ಪೀಚ್ ಕೂಡ ಇದೆ, ತುಂಬಾ ಇದೆ ಇದರಲ್ಲಿ. ಇದೆಲ್ಲ ಮುಂದೆ ದೊಡ್ಡದಾಗುತ್ತೆ. ಸದ್ಯಕ್ಕೆ ಈಗ ನಮಗೆ ಎರಡೇ ಎರಡು ಸೌತೆಕಾಯಿ ಮಾತ್ರ ಸಿಕ್ಕಿರೋದು. ಮತ್ತು ನಾನು ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ, ನಮ್ಮ ಪಾಟ್ನಲ್ಲೇ ನಾನು ಹಣ್ಣಿನ ಗಿಡಗಳು ಹಾಕಿರುವಂಥ ಪಾಟ್ನಲ್ಲೇ ನಾನು ಪುದೀನ ಹಾಕಿದ್ದೆ. ಹಾಗಾಗಿ ನಾನು ಪುದೀನನೂ ಬಿಡಿಸ್ಕೋತಾ ಇದ್ದೀನಿ. ಮತ್ತು ನಾನು ಇದಕ್ಕೆ ನಿಂಬೆಹಣ್ಣನ್ನು ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಇಲ್ಲಿ ಹುಳಿ ಸೊಪ್ಪಿದೆ, ಇದನ್ನು ಉಪಯೋಗಿಸ್ಕೊಳ್ಳೋಣ ಅನ್ನೋ ಕಾರಣದಿಂದ ನಾನು ಇದನ್ನೇ ಬಿಡಿಸ್ಕೋತಾ ಇದ್ದೀನಿ. ಎಲ್ಲದರಲ್ಲೂ ಕೂಡ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುತ್ತೆ, ಅದನ್ನು ನಮ್ಗೆ ಯೂಸ್ ಮಾಡ್ಕೋಬೇಕು ಅಷ್ಟೇ. ಹಾಗಾಗಿ ನಾನು ನಿಂಬೆಹಣ್ಣು ಬದಲಿಗೆ ಈ ಸೊಪ್ಪನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಗಿಡದಲ್ಲೇ ನಾನು ಒಂದೆರಡರಿಂದ 3 ಹಸಿಮೆಣಸಿನ್ಕಾಯನ್ನು ಸಹ ಬಿಡಿಸ್ಕೊಳ್ತಾ ಇದ್ದೀನಿ. ಇಷ್ಟು ಪುಟ್ಟ ಪುಟ್ಟ ಗಿಡದಲ್ಲಿ ಎಲ್ಲನೂ ನಮಗೆ ಸಿಗೋದ್ರಿಂದ ನಮಗೆ ತುಂಬಾ ಖುಷಿಯಾಗುತ್ತೆ. ಮತ್ತು ನಾವು ಈಗ ಸೌತೆಕಾಯನ್ನು ವಿಷ ತೆಗಿತಾ ಇದ್ದೀನಿ. ಈ ರೀತಿಯಾಗಿ ವಿಷ ತೆಗೆದು ಅದನ್ನು ತೊಳೆದು ಮತ್ತು ನಾನು ಅದರ ಸಿಪ್ಪೆಯನ್ನೆಲ್ಲ ಎರೆದು ಇಟ್ಕೋತಾ ಇದ್ದೀನಿ. ಸಿಪ್ಪೆಯನ್ನು ಸಹ ನಾನು ಬಿಸಾಕ್ತಾ ಇಲ್ಲ, ಯಾಕೆ ಅಂದರೆ ನಾವು ಆರ್ಗ್ಯಾನಿಕಲ್ಲಿ ಬೆಳೆದಿರೋದ್ರಿಂದ ಇದರಲ್ಲಿ ಏನು ಹೆಲ್ತ್ ಬೆನಿಫಿಟ್ ಇದೆ ಅದು ಪೂರ್ತಿಯಾಗಿ ನಮಗೆ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾನು ಆ ಸಿಪ್ಪೆಯನ್ನು ಸಹ ಬಿಸಾಡ್ತಾ ಇಲ್ಲ. ಅದನ್ನು ನಾನು ಗ್ರೈಂಡ್ ಮಾಡುವಾಗ ಸಿಪ್ಪೆಯನ್ನು ಸಹ ಯೂಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ ಹಾಕಿ ನಾನು ಗ್ರೈಂಡ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೋತೀನಿ. ಮತ್ತು ಈ ರೀತಿಯಾಗಿ ನಾನು ಸೌತೆಕಾಯಿ ಎಲ್ಲ ಕಟ್ ಮಾಡಿ ಆಯಿತು. ಮತ್ತು ನಾನು ಹೀಗೆ ಸೌತೆಕಾಯಿ ಸಿಪ್ಪೆಯನ್ನು ಮತ್ತು ಈ ಹುಳಿ ಸೊಪ್ಪು ಇವನ್ನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಈ ಪುದೀನ ಇದೆಲ್ಲನೂ ನಾನು ಗ್ರೈಂಡ್ ಮಾಡೋದಕ್ಕೆ ಹಾಕೋತಾ ಇದ್ದೀನಿ. 2 ಮೆಣಸಿನ್ಕಾಯಿನೂ ಸಹ ಹಾಕ್ಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸಹ ನಾನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಸೌತೆಕಾಯಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಹಾಕಬೇಡಿ, ಸೌತೆಕಾಯಿಗೆ ತುಂಬ ಖಾರ ಆಗಿಬಿಡುತ್ತೆ, ಆಮೇಲೆ ತಿನ್ನೋದು ಕಷ್ಟ ಆಗುತ್ತೆ. ನಿಮ್ಗೆ ಎಷ್ಟು ಖಾರ ಬೇಕು ಅನಿಸುತ್ತೆ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲೆ ಸೌತೆಕಾಯಿ ರೆಡಿ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.